ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸೂರ್ಯ ಮುಳುಗಿ ಚಂದ್ರನ ಆಗಮನವಾಗಿತ್ತು ಆಕಾಶದಲ್ಲಿ. ಮನೆಯಲ್ಲಿ ಮರುದಿನದ ಪೂಜೆಯ ತಯಾರಿ ನಡೆಯುತ್ತಿತ್ತು. ಮನೆಗೆ ಬಂದ ಶ್ರೀ ಮೆಟ್ಟಿಲು ಹತ್ತಿ ನೇರವಾಗಿ ಕೋಣೆಗೆ ನಡೆದ, ಯಾರ ಕಡೆಯೂ ಗಮನ ಕೊಡದೆ. ಅವನು ಹೋಗಿದ್ದು ಕೇಶವನ ಊರಿಗೆ. ಇನ್ನೂ ಕೆಲಸವಿದೆ ನಮ್ಮದು ಎಂದು ಕೇಶವ ಲಾಯರ್ ಮುಂದೆ ಹೇಳಿದ್ದರ ಬಗ್ಗೆ ತಿಳಿಯಬೇಕಿತ್ತವನು. ಇದೆಲ್ಲದರ ಉತ್ತರ ಸಿಕ್ಕುವುದು ಕೇವಲ ಕೇಶವನ ಹೆಂಡತಿ ಸರೋಜಾಳಿಂದ. ಏಕೆಂದರೆ ಸರೋಜಾ ತಂದೆ ಮಗಳ ಹಾಗೆ ಅಲ್ಲ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂದು ಚೆನ್ನಾಗಿಯೇ ಅರಿತಿದ್ದವಳು. ತಂದೆ ಮಗಳಿಗೆ ಅವಳು ಎಷ್ಟೇ ಹೇಳಿದರೂ ಇಬ್ಬರೂ ಅವಳ ಮಾತನ್ನು ಕೇಳಿದವರಲ್ಲ. ಹಾಗಾಗಿ ಅವಳು ಇವರಿಬ್ಬರ ವಿಷಯಕ್ಕೆ ಎಂದೂ ತಲೆಕೆಡಿಸಿಕೊಂಡವಳಲ್ಲ. ಗೌಡರ ಮನೆತನದ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳುವುದು, ಅದರ ಜೊತೆ ಶ್ರೀರಾಮನನ್ನು ದೇವಿಯ ಜೊತೆ ಮದುವೆ ಮಾಡಿಸುವುದು ಅವನ ಉಪಾಯ. ಅದಕ್ಕೆಂದೇ ಅವರಿಬ್ಬರೂ ಗೌಡರ ಮನೆಗೆ ಸೇರಿರುವುದು ಎಂದು ಅವಳಿಗೆ ಗೊತ್ತಾದ ತಕ್ಷಣ ಗೌಡರ ಮನೆಗೆ ವಿಷಯ ತಿಳಿಸಲು ಪ್ರಯತ್ನಪಟ್ಟಿದ್ದಳು. ಆದರೆ ನೀಚನಾದ ಕೇಶವ ಹೆಂಡತಿಯನ್ನು ಕೋಣೆಯಲ್ಲಿ ಕೂಡಿಹಾಕಿ ಕಾವಲಿಗೆ ಒಬ್ಬರನ್ನು ನೇಮಿಸಿ ಬಂದಿದ್ದ. ಶ್ರೀರಾಮನಿಗೆ ಸರೋಜಾ ಇವರಿಬ್ಬರ ಹಾಗೆ ಅಲ್ಲವೆಂದು ಮೊದಲಿಂದಲೇ ಗೊತ್ತು. ಹಾಗಾಗಿಯೇ ಅವನು ನೇರವಾಗಿ ಕೇಶವನ ಮನೆಗೆ ಹೋಗಿದ್ದ. ಕೇಶವನ ಬಂಧನದಿಂದ ಸರೋಜಾಳನ್ನು ಮುಕ್ತಗೊಳಿಸಿ ತಾನು ತಿಳಿಯಬೇಕಾಗಿದ್ದ ಎಲ್ಲ ಸತ್ಯವನ್ನು ತಿಳಿದುಕೊಂಡೇ ಬಂದಿದ್ದ. ಆದರೆ ಈಗವನು ಕೇಶವನ ಬಣ್ಣವನ್ನು ಮನೆಯಲ್ಲಿ ಎಲ್ಲರ ಮುಂದೆ ಹೇಳಬೇಕೆಂದರೆ ಮರುದಿನದ ಪೂಜೆಯ ಖುಷಿಯಲ್ಲಿ ಎಲ್ಲರೂ ಇದ್ದರು. ಅದಲ್ಲದೆ ಸಾಕ್ಷಿಯಾಗಿದ್ದ ಸರೋಜಾ ಸರಿಯಾಗಿ ಊಟ ನಿದ್ದೆಯಿಲ್ಲದೆ ಅಸ್ವಸ್ಥಳಾಗಿದ್ದರಿಂದ ಅವಳನ್ನು ಆಸ್ಪತ್ರೆಗೆ ಸೇರಿಸಿಯೇ ಮನೆಗೆ ಬಂದಿದ್ದ. ಕೋಣೆಗೆ ಬಂದು ಕುಳಿತು ಎಲ್ಲವನ್ನೂ ಒಂದು ಸಾರಿ ಯೋಚನೆ ಮಾಡಿದ ಶ್ರೀರಾಮ ಎದ್ದು ಕೇಶವನ ಕೋಣೆಗೆ ಬಂದ. ಏನಾದರೂ ಸಿಗಬಹುದೇ ತನಗೆ ಬೇಕಾದದ್ದು ಎಂದು. ಅವನ ಎಣಿಕೆಯಂತೆಯೇ ಪತ್ರಗಳು ಅವನ ಕಬೋರ್ಡಿನಲ್ಲಿದ್ದವು. ಅದೇ ದಿನ ಬೆಳಗ್ಗೆ ಕೇಶವ ಪತ್ರಗಳನ್ನು ತಂದು ಕಬೋರ್ಡಿನಲ್ಲಿ ಇಟ್ಟಿದ್ದ. ಆ ಪತ್ರಗಳನ್ನು ನೋಡಿದ ಶ್ರೀ ಅದನ್ನು ಅದರ ಜಾಗದಲ್ಲಿಯೇ ಇಟ್ಟು ತನ್ನ ಕೋಣೆಗೆ ಬಂದ. ತನ್ನ ಎರಡೂ ಕೈಗಳಲ್ಲಿ ಮುಖ ಹುದುಗಿಸಿ ಸೋಫಾದಲ್ಲಿ ಕುಳಿತಿದ್ದ. ರೀ, ಟೀ ಕುಡಿಯೋಕೆ ಯಾಕೆ ಬಂದಿಲ್ಲ ಇನ್ನೂ ನೀವು? ಒಳಗೆ ಬಂದ ಜಾನಕಿ ಕೇಳಿದಳು. ತನ್ನ ಕೈ ಸರಿಸಿ ತಲೆ ಮೇಲೆತ್ತಿ ಅವಳ ಮುಖ ನೋಡಿದ ಶ್ರೀರಾಮ ಎದ್ದು ನಿಂತು ಅವಳನ್ನೊಮ್ಮೆ ಗಟ್ಟಿಯಾಗಿ ಅಪ್ಪಿದ. ಶ್ರೀ, ಏನಾಯಿತು, ಯಾಕೆ? ಅವನ ವರ್ತನೆ ಅವಳಿಗೇನೂ ಅರ್ಥವಾಗಲಿಲ್ಲ.
ಜಾನು, ನನಗೆ ನೀನು ಬೇಕು, ನಿನ್ನ ಬಿಟ್ಟು ಬೇರೆ ಯಾರೂ ಬೇಡ ನನಗೆ ಎಂದ ಅಳುವ ಧ್ವನಿಯಲ್ಲಿ. ಶ್ರೀ, ಏನಾಯಿತು ಹೇಳಿ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅವಳಿಗೆ ಅವನ ಮಾತುಗಳಿಂದ ಆತಂಕವಾಯಿತು. ಗಟ್ಟಿಯಾಗಿ ಅಪ್ಪಿದವನ ತೋಳು ಹಿಡಿದು ಕೇಳಿದಳು. ಅವಳಿಂದ ಸರಿದು ಕೂದಲು ಮೇಲೇರಿಸುತ್ತಾ ಅವಳ ಮುಖ ನೋಡಿದ ಶ್ರೀ, ಏನಿಲ್ಲ ಜಾನು ಎಂದ ಸಣ್ಣ ಧ್ವನಿಯಲ್ಲಿ. ಶ್ರೀ, ಏನಾಯಿತು ಹೇಳಿ, ಏನೋ ಇದೆ, ನೀವು ಸುಮ್ಮ ಸುಮ್ಮನೆ ಹೀಗೆಲ್ಲ ಮಾಡೋಲ್ಲ, ಹೇಳಿ ಏನಾಯಿತು? ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿತ್ತೆ ಹುಡುಗಿ, ಅದಕ್ಕೆ ಎಂದ ನಗುಮುಖದಿಂದ. ತನ್ನ ಮನಸ್ಸಿನಲ್ಲಿರುವುದನ್ನು ಅವಳಿಗೆ ಹೇಳಿ ಅವಳಿಗೂ ಆತಂಕ ಕೊಡುವ ಯೋಚನೆ ಇರಲಿಲ್ಲ ಅವನಿಗೆ. ಆದರೆ ಅವನಿಗಿಂತ ಮೊದಲೇ ಅವಳಿಗೊಂದು ಸತ್ಯ ಗೊತ್ತಿದೆ ಎಂದು ಅವನಿಗಾದರೂ ಏನು ಗೊತ್ತು? ಇದೆಲ್ಲ ಬೇಡ ಶ್ರೀ, ಏನಾಗಿದೆ ಹೇಳಿ ಕೇಳಿದಳು ಜೋರು ಮಾಡಿ. ಏನಿಲ್ಲ ಅಂತ ಹೇಳಿದ್ನಲ್ಲ, ನಡಿ ನನಗೀಗ ಟೀ ಕೊಡು. ಈಗೇನು ನೀವು ಹೇಳಲ್ವಾ? ಏನಿಲ್ಲ ಅಂದಮೇಲೆ ಏನಂತ ಹೇಳಲಿ ನಾನು ಎಂದ ಕೂದಲು ಮೇಲೇರಿಸಿ. ಕೋಪದಲ್ಲಿ ಅವನನ್ನೊಮ್ಮೆ ನೋಡಿದ ಜಾನಕಿ ಕೆಳನಡೆದಳು. ಅವಳ ಹಿಂದೆಯೇ ನಡೆದ ಶ್ರೀರಾಮನ ಕಣ್ಣು ಕೇಶವನ ಮೇಲೆ ಬಿದ್ದಿತ್ತು. ಯಾರ ಮುಂದೆಯೂ ಸಣ್ಣ ಸುಳಿವೂ ಬಿಡದೆ ಎಂದಿನಂತೆಯೇ ಎಲ್ಲರ ಜೊತೆ ಇದ್ದ ಶ್ರೀರಾಮ. ಅತ್ತಿತ್ತ ಕೆಲಸ ಮಾಡುತ್ತಾ ಜಾನಕಿ ಓಡಾಡುತ್ತಿದ್ದಳು. ದೇವಿಯ ಮುಖ ಬೆಳಗ್ಗೆಯಿಂದಲೇ ಸಪ್ಪೆಯಾಗಿತ್ತು. ಶ್ರೀರಾಮ ಜಾನಕಿಯನ್ನು ಕಂಡು ಕೆಲಸ ಮಾಡುತ್ತಿದ್ದ ಜಾನಕಿಯ ಕೈ ಹಿಡಿದು ತನ್ನ ಕೋಣೆಗೆ ಕರೆದುಕೊಂಡು ಹೋದಳು. ಏನಾಯಿತು ದೇವಿ? ಕೇಳಿದಳು ಜಾನಕಿ ಸಹಜವಾಗಿ. ಜಾನಕಿ, ಮಾವ ನಿನ್ನ ತುಂಬ ಪ್ರೀತಿಸ್ತಾನೆ ಅಲ್ವಾ? ಕೇಳಿದಳು ಅಳುವ ಧ್ವನಿಯಲ್ಲಿ. ಯಾಕೆ ದೇವಿ ಹೀಗೆ ಕೇಳ್ತಿದ್ಯಾ, ನಿನಗೆ ಗೊತ್ತಿಲ್ವಾ ಎಂದಳು ಜಾನಕಿ ಅವಳ ಮನ ಅರಿಯದೆ. ನೀನು ಮೊದಲು ಹೇಳು ಜಾನಕಿ, ಮಾವನಿಗೆ ನೀನು ಅಂದರೆ ಜೀವ ಅಲ್ವಾ? ಹೌದು, ಅವರಿಗೆ ನಾನು ಅಂದರೆ ಜೀವ, ನನಗೆ ಅವರು ಅಂದರೆ ಜೀವ. ಹಾಗಾದರೆ ಮಾವ ನನ್ನ ಇಷ್ಟಪಡೋಲ್ಲ ಅಲ್ವಾ? ಅಳುತ್ತಾ ಕೇಳಿದಳು ದೇವಿ. ದೇವಿ, ಅಳೋದ್ಯಾಕೆ, ಅಂಥದ್ದೇನಾಯ್ತೀಗ? ಧ್ವನಿ ಸಣ್ಣದು ಮಾಡಿ ಕೇಳಿದಳು ಜಾನಕಿ. ಜಾನಕಿ, ನಿನ್ನೆ ಜಾತ್ರೆಯಲ್ಲಿ ಮಾವ ನಿನ್ನ ಮುಟ್ಟದೋನಿಗೆ ಹೊಡೆದ, ಇವತ್ತು ಬೆಳಗ್ಗೆ. ಮುಂದೆ ಮಾತನಾಡದೆ ಜೋರಾಗಿಯೇ ದುಃಖಿಸಿದಳು. ದೇವಿ, ನಿಮ್ಮ ಮಾವನಿಗೆ ನೀನು ಅಂದರೆ ಇಷ್ಟಾನೇ, ಅದು ಈ ಮನೆಯೊಳಗಿ ಎಂದಳು ಜಾನಕಿ ದೇವಿಯ ಕೈ ಹಿಡಿದು. ಅಂದರೆ ನಿನ್ನ ಹಾಗೆ ನಾನು ಅವನ ಜೀವ ಅಲ್ಲ ಅಲ್ವಾ? ಮಾವ ನನ್ನ ಮದುವೆ ಆಗೋಲ್ಲ ಅಲ್ವಾ? ಏನೂ ಉತ್ತರಿಸದೆ ಸುಮ್ಮನೆ ನಿಂತಿದ್ದಳು ಜಾನಕಿ. ಆಗ್ತಾನೆ ನಿಮ್ಮ ಮಾವ ನಿನ್ನ ಮದುವೆ ಆಗೇ ಆಗ್ತಾನೆ ಮಗಳೇ ಎಂದ ಕೇಶವ ಒಳಗೆ ಬಂದು. ಕಣ್ಣು ದೊಡ್ಡದು ಮಾಡಿ ಅವನನ್ನೇ ನೋಡಿದಳು ಜಾನಕಿ. ಏನೇ ಜಾನಕಿ, ನನ್ನ ಮಗಳಿಗೆ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಅವಳನ್ನು ನಿನ್ನ ದಾರಿಯಿಂದ ತೆಗೆಯೋ ಪ್ಲ್ಯಾನ್ ನಿಂದು ಅಲ್ವಾ? ಅದು ನಿನ್ನಿಂದ ಯಾವತ್ತೂ ಆಗೋಲ್ಲ ಎಂದ ಅಹಂನಿಂದ.
ನೀವು ಏನೇ ಮಾಡಿದ್ರೂ ನೀವು ಅಂದ್ಕೊಂಡಿದ್ದನ್ನು ಮಾಡೋಕ್ಕಾಗೋಲ್ಲ ಚಿಕ್ಕಪ್ಪ. ಕೇಶವನ ಮುಖ ನೋಡಿ ಹೇಳಿ ದೇವಿಯ ಕಡೆ ತಿರುಗಿದ ಜಾನಕಿ, ನೋಡು ದೇವಿ, ಶ್ರೀರಾಮನಿಗೆ ಈ ಜಾನಕಿನೇ ಅಂತ ದೇವರು ಬರೆದಾಗಿದೆ. ನಿಮ್ಮ ತಂದೆ ಮಾತು ಕೇಳಿಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ನಿನ್ನ ಮನಸ್ಸಲ್ಲಿ ಇಲ್ದಿರೋ ಆಸೆಗಳನ್ನ ತುಂಬ್ಕೋಬೇಡ. ಯಾಕಂದರೆ ಶ್ರೀ ನನ್ನ ಬಿಟ್ಟು ಬೇರೆ ಹುಡುಗಿರನ್ನು ಕಣ್ಣೆತ್ತಿನೂ ನೋಡಲ್ಲ. ನೀನು ಈ ಮನೆಯವಳು ಅಂತ ಬಿಟ್ಟರೆ ಬೇರೆ ಯಾವ ಭಾವನೆಗಳು ಅವ್ರ ಮನಸ್ಸಲ್ಲಿ ಇಲ್ಲ. ಹೆದರದೆ ಅವರ ಮುಂದೆ ಹೇಳಿದವಳೇ ಹೊರಬಂದಳು. ಅವಳು ಬರುವಷ್ಟರಲ್ಲಿ ಬಾಗಿಲಲ್ಲಿ ನಿಂತಿದ್ದ ಶ್ರೀರಾಮ ಸರಿದಿದ್ದ. ಜಾನು, ನೀನು ನನ್ನಿಂದ ಏನೂ ಮುಚ್ಚಿಡಲ್ಲ ಅಲ್ವಾ? ಕೇಳಿದ ಅವನೆದೆಯ ಮೇಲೆ ಒಂದು ಕೈ ಇಟ್ಟು ಇನ್ನೊಂದು ಕೈಯಿಂದ ಅವನ ತಲೆಯ ಕೂದಲಲ್ಲಿ ಕೈ ಆಡಿಸುತ್ತಾ ಪಕ್ಕದಲ್ಲಿ ಕಣ್ಣು ಮುಚ್ಚಿ ಮಲಗಿದ್ದವಳನ್ನು. ನಾನೇನು ಮುಚ್ಚಿಡಲಿ ನಿಮ್ಮಿಂದ? ಕಣ್ಣು ಬಿಡದೆ ನಿಧಾನವಾಗಿಯೇ ಮಾತನಾಡಿದವಳಿಗೆ ಕೇಶವನ ವಿಷಯ ತಾನು ಅವನಿಂದ ಮುಚ್ಚಿಟ್ಟಿದ್ದಾಳೆಂಬ ಅರಿವು ಬಾರದಾಯಿತು. ಮುಂದೆ ಏನೂ ಮಾತನಾಡಲಿಲ್ಲ ಅವ. ಮಾವ, ನೀನು ಏನೇನು ಮಾಡಿದೀಯಾ ಅಂತ ನಾಳೆ ಪೂಜೆ ಮುಗಿಲಿ, ಎಲ್ಲರ ಮುಂದೆನೂ ಹೇಳ್ತೀನಿ, ಅದು ಸಾಕ್ಷಿ ಸಮೇತ ಎಂದುಕೊಂಡು ಜಾನಕಿಯ ಕಡೆ ತಿರುಗಿದ. ಅವಳು ನಿದ್ದೆಗೆ ಜಾರಿದ್ದಳು. ನಿನ್ನ ನನ್ನಿಂದ ಯಾರೂ ದೂರ ಮಾಡೋಕ್ಕಾಗೋಲ್ವೇ ಹುಡುಗಿ, ಈ ಶ್ರೀರಾಮನ ಜೀವ ನೀನು. ಆದರೆ ನನ್ನ ಹತ್ರನೇ ಸುಳ್ಳು ಹೇಳ್ತೀಯ ನೀನು ಅಲ್ವಾ? ಇದೇ ನಿನಗೆ ನಾಳೆ ಎಂದು ಅವಳ ಕೆನ್ನೆ ಹಿಂಡಿ ಮುಗುಳ್ನಕ್ಕ. ಕೇಶವನ ಬಣ್ಣ ಬಯಲು ಮಾಡಬೇಕೆಂದುಕೊಂಡ ಶ್ರೀರಾಮನಿಗಾದರೂ ಏನು ಗೊತ್ತು, ಕೇಶವನು ಮರುದಿನ ಪೂಜೆ ಎಂಬ ಕಾರಣವನ್ನೇ ಇಟ್ಟುಕೊಂಡು ತನ್ನದೇ ಒಂದು ಸಂಚು ರೂಪಿಸಿ ಸೀತಾಪಹರಣಕ್ಕಾಗಿ ಕಾದು ಕುಳಿತಿದ್ದಾನೆಂದು. ಆದರೆ ಸೀತಾಪಹರಣದಿಂದಲೇ ಅಲ್ಲವೇ ರಾವಣ ತನ್ನ ಅಂತ್ಯವನ್ನು ಕಂಡಿದ್ದು? ಪೂಜೆಯ ಸಂಭ್ರಮ ಮನೆ ತುಂಬಿತ್ತು. ಗೌಡರಿಗೆ ಆಪ್ತವಾಗಿದ್ದವರೆಲ್ಲ ಪೂಜೆಗೆ ಬಂದಿದ್ದರು. ಹೊಸದಾಗಿ ಮದುವೆಯಾಗಿರುವ ಜೋಡಿಯೆಂದು ಶ್ರೀರಾಮ ಜಾನಕಿ ಒಟ್ಟಿಗೆ ಕುಳಿತು ಪೂಜೆ ಮುಗಿಸಿದರು. ಮಧ್ಯಾಹ್ನದ ಹೊತ್ತಿಗೆ ಪೂಜೆ ಮುಗಿದಿತ್ತು. ಕೇಶವನ ಕೆಟ್ಟ ಸಮಯ ಹತ್ತಿರವಾಗುತ್ತಿದೆ ಎಂದು ಖುಷಿಯಲ್ಲೇ ಇದ್ದ ಶ್ರೀರಾಮ ಜಾನಕಿಯ ಕಡೆ ಪೂಜೆಯ ಗದ್ದಲದಲ್ಲಿ ಗಮನ ಕೊಡದೆ ಇದ್ದುಬಿಟ್ಟ. ಶ್ರೀರಾಮ ಗೌಡರ ಜೊತೆ ಸೇರಿ ಬಂದವರ ಜೊತೆ ಮಾತನಾಡುತ್ತಾ ಮನೆಯ ಮುಂಬಾಗಿಲಲ್ಲಿದ್ದರೆ, ಅಜ್ಜಿ ಮತ್ತು ಸುಭದ್ರಾ ಬಂದ ಮುತ್ತೈದೆಯರ ಜೊತೆ ಕುಳಿತು ಮಾತನಾಡುತ್ತಿದ್ದರು. ಶೇಖರ ತನ್ನವರ ಜೊತೆ ಹೊರಗಡೆಯೇ ಇದ್ದ. ದೇವಿ ರಕ್ಷಾಳ ಹಿಂದೆ ಅತ್ತಿಂದಿತ್ತ ಮನೆಯ ತುಂಬ ಓಡಾಡುತ್ತಿದ್ದಳು. ಲಕ್ಷ್ಮಿ ಮತ್ತು ಜಾನಕಿ ಊಟಕ್ಕೆ ನೀಡುತ್ತಿದ್ದರು ಆಳುಗಳ ಜೊತೆ ಸೇರಿ. ಬಂದ ಜನರಲ್ಲಿ ಇಬ್ಬರನ್ನು ಗಮನಿಸಿದ ಶ್ರೀರಾಮ ಇವರು ಯಾರಿರಬಹುದೆಂದು ಕ್ಷಣ ಯೋಚಿಸಿದನಾದರೂ ತಲೆಕೆಡಿಸಿಕೊಳ್ಳದೆ ಎಲ್ಲರ ಜೊತೆ ಬೆರೆತುಬಿಟ್ಟ.
ಇದೇ ಸರಿಯಾದ ಸಮಯವೆಂದು ತಿಳಿದ ಕೇಶವ ಊಟ ಮುಗಿಸಿ ಎದ್ದು ನಿಂತ ಇಬ್ಬರಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ಆ ಇಬ್ಬರೂ ಕೇಶವನ ಮುಂದೆ ಬಂದು ಅವನಿಗೆ ಏನೋ ಹೇಳಿದಂತೆ ಮಾಡಿ ನಿಂತರು. ಜಾನಕಿ, ಇವರಿಗೆ ಹಿತ್ತಲ ಮನೆ ದಾರಿ ತೋರಿಸು ಎಂದ ಜಾನಕಿಯ ಮುಂದೆ ಹೋಗಿ. ಕೇಶವನ ಹಿಂದೆ ನಿಂತಿದ್ದ ಇಬ್ಬರನ್ನು ಕಂಡ ಜಾನಕಿ ಬನ್ನಿ ಎಂದು ಮುಂದೆ ನಡೆದಳು. ಹಿತ್ತಲಿನ ಬಾಗಿಲು ತೆಗೆದು ಜಾನಕಿ ಹೊರ ಹೋಗುತ್ತಿದ್ದಂತೆಯೇ ಅತ್ತಿತ್ತ ನೋಡಿದ್ದ ಆ ಇಬ್ಬರೂ ಜಾನಕಿಯ ಮುಖಕ್ಕೆ ಕರ್ಚೀಫ್ ಹಿಡಿದು ಅವಳ ಪ್ರಜ್ಞೆ ತಪ್ಪಿಸಿ ಹೊಲದಲ್ಲಿ ಬೆಳೆದು ನಿಂತಿದ್ದ ಫಸಲಿನ ಮಧ್ಯೆ ಹೊತ್ತೊಯ್ದು ಬಿಟ್ಟರು. ಇತ್ತ ಹೊರಗಡೆಯೇ ನಿಂತಿದ್ದ ಶ್ರೀರಾಮ ಎಷ್ಟೋ ಹೊತ್ತಿನ ಮೇಲೆ ಒಳಬಂದು ಜಾನಕಿಯನ್ನು ಕಾಣಲು ಮನೆಯ ತುಂಬ ಒಮ್ಮೆ ಕಣ್ಣಾಡಿಸಿದ. ಬಂದಿದ್ದ ಜನರು ಸ್ವಲ್ಪ ಕರಗಿದ್ದರು. ಎಲ್ಲಿಯೂ ಜಾನಕಿ ಕಾಣಲಿಲ್ಲ. ಕೋಣೆಗೆ ಬಂದು ಬಾತ್ರೂಮ್, ಬಾಲ್ಕನಿ ನೋಡಿದ. ಅಲ್ಲಿಯೂ ಜಾನಕಿ ಕಾಣಲಿಲ್ಲ. ಮನೆಯ ತುಂಬ ಹುಡುಕಿದರೂ ಜಾನಕಿ ಕಾಣಲೇ ಇಲ್ಲ. ಹಾಲಿಗೆ ಬಂದು ನಿಂತು ಜಾನಕಿ ಕೂಗಿದ ಜೋರಾಗಿ, ಅಷ್ಟು ದೊಡ್ಡ ಮನೆಯ ಮೂಲೆ ಮೂಲೆಗೂ ಕೇಳುವಂತೆ. ಎಲ್ಲರೂ ಬಂದು ಹಾಲಿನಲ್ಲಿ ನಿಂತರೂ ಜಾನಕಿ ಕಾಣಲಿಲ್ಲ. ಯಾಕೋ ಶ್ರೀರಾಮ ಹಾಗೆ ಕೂಗ್ತಿದ್ಯಾ, ಏನಾಯ್ತು ಕೇಳಿದರು ಗೌಡರು. ಅಪ್ಪಯ್ಯ, ಜಾನಕಿ ಎಲ್ಲೂ ಕಾಣ್ತಿಲ್ಲ ಅಪ್ಪಯ್ಯ ಎಂದ ಹೆದರಿಕೆಯಲ್ಲಿ. ಇಲ್ಲೇ ಇರಬೇಕೋ ದಣಿ, ನೋಡು ಎಂದಿತು ಅಜ್ಜಿ. ಇಲ್ಲ ಅಜ್ಜಿ, ಮನೆ ತುಂಬ ಹುಡುಕ್ದೆ, ಎಲ್ಲೂ ಇಲ್ಲ. ನೋಡು, ಎಲ್ಲರೂ ಬಂದಿದ್ದೀರಾ, ಆದರೆ ಅವಳೇ ಇಲ್ಲ ಎಂದ ಅಜ್ಜಿಯ ಮುಂದೆ ಬಂದು. ನನ್ನ ಜೊತೆನೇ ಊಟಕ್ಕೆ ಬಡಿಸ್ತಿದ್ಲು ಶ್ರೀ, ಆಮೇಲೆ ಕಾಣಲಿಲ್ಲ, ಇಲ್ಲೇ ಎಲ್ಲೋ ಇರಬೇಕು ಅಂತ ನಾನು ಸುಮ್ಮನಾದೆ ಎಂದಳು ಲಕ್ಷ್ಮಿ. ಮಾವ, ನಾನು ನೋಡಿದಾಗ ಅವಳು ಅಪ್ಪನ ಜೊತೆ ಮಾತಾಡ್ತಿದ್ಲು, ಆಮೇಲೆ ಹಿತ್ತಲಿನ ಕಡೆ ಹೋದ್ಲು, ಯಾರೋ ಇಬ್ಬರಿಗೆ ಬಚ್ಚಲ ಮನೆ ತೋರ್ಸೋಕೆ ಅಂತ ನಾನು ನೋಡಿದೆ ಎಂದಳು ದೇವಿ. ಅವಳ ಮಾತು ಕೇಳಿ ಕೇಶವನ ಕಡೆ ಬಂದ ಶ್ರೀರಾಮ, ಮಾವ, ಜಾನಕಿಯಲ್ಲಿ ಕೇಳಿದ ಕೋಪದಲ್ಲಿ. ಅಳಿಮಯ್ಯ, ನನಗೇನು ಗೊತ್ತು ಅವಳು ಎಲ್ಲಿ ಅಂತ ಎಂದ ಕೇಶವ ಕೊಂಚವೂ ಭಯವಿಲ್ಲದೆ. ಮಾವ, ನಾನೀಗ ಮಾತಲ್ಲೇ ಕೇಳ್ತಿದ್ದೀನಿ, ಹೇಳು ಜಾನಕಿ ಎಲ್ಲಿ ಚೀರಿದ ಜೋರಾಗಿ. ಗೊತ್ತಿಲ್ಲಪ್ಪ ಶ್ರೀರಾಮ ನನಗೆ ಎಂದ ಕೇಶವ ಸುಭದ್ರಳ ಮುಖ ನೋಡಿ. ಶ್ರೀರಾಮ, ನಿನ್ನ ಹೆಂಡತಿ ಎಲ್ಲಿ ಅಂತ ಅಣ್ಣನಿಗೆ ಹೇಗೋ ಗೊತ್ತಿರುತ್ತೆ ಎಂದರು ಸುಭದ್ರ. ಹೌದು ಶ್ರೀರಾಮ, ಕೇಶವನ ಯಾಕೆ ಕೇಳ್ತಿದ್ಯಾ ನೀನು ಎಂದರು ಗೌಡರು. ಜಾನಕಿ ಎಲ್ಲಿ ಅಂತ ಹೇಳು ಮಾವ ಎಂದ ಶ್ರೀ ಕೇಶವನ ಕೊರಳಪಟ್ಟಿ ಹಿಡಿದ. ಶ್ರೀರಾಮನ ವರ್ತನೆ ಯಾರಿಗೂ ಅರ್ಥವಾಗದೆ ಮುಂದೆ ಬಂದು ಅವನನ್ನು ತಡೆದರು. ಏನೊಂದು ಮಾತನಾಡದೆ ಕೇಶವ ತನ್ನ ಕೊರಳಪಟ್ಟಿಯನ್ನು ಹಿಡಿದಿದ್ದ ಶ್ರೀರಾಮನ ಕೈಯನ್ನು ಹಿಡಿದಿದ್ದ ಬಿಡಿಸಿಕೊಳ್ಳಲು. ಮಾವ, ನೀನು ಏನೇನು ಮಾಡಿದೀಯಾ, ಏನೇನು ಮಾಡ್ತಿದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಹೇಳು ಜಾನಕಿ ಎಲ್ಲಿ, ಇಲ್ದಿದ್ರೆ ಇವತ್ತು ನೀನು ಬದುಕೋದಿಲ್ಲ ಎಂದ ಶ್ರೀಯ ಕಣ್ಣು ಕೆಂಪಾಗಿದ್ದವು. ಅವನ ಮಾತಿಗೆ ಕೊಂಚ ಹೆದರಿದ ಕೇಶವ.
ಶ್ರೀರಾಮ, ಏನು ಅಂತ ಸರಿಯಾಗಿ ಹೇಳೋ ಮೊದಲು ಧ್ವನಿ ಎತ್ತಿದರು ಗೌಡರು. ಗೌಡರ ಮಾತಿಗೂ ಲಕ್ಷ್ಯ ಕೊಡದ ಶ್ರೀರಾಮ ಕೇಶವನನ್ನು ಹಿಡಿದು ಎಳೆದು ನೆಲಕ್ಕೆ ಹಾಕಿ ಅವನೆದೆಯ ಮೇಲೆ ಕಾಲಿಟ್ಟು, ಹೇಳು ಮಾವ, ಜಾನಕಿ ಎಲ್ಲಿ ಎಂದವನ ರೂಪ ರೌದ್ರವಾಗಿತ್ತು. ಅವನನ್ನು ತಡೆಯಲು ಅಲ್ಲಿದ್ದ ಎಲ್ಲರೂ ಪ್ರಯತ್ನಿಸಿದರೂ ಯಾರಿಂದಲೂ ಆಗಲಿಲ್ಲ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಶ್ರೀರಾಮ ಎಂದ ಕೇಶವ. ಇನ್ನೂ ತಡೆಯದಾಯಿತು ಶ್ರೀರಾಮನಿಗೆ. ಮತ್ತೆ ಕೇಶವನ ಅಂಗಿ ಹಿಡಿದು ಮೇಲೆಬ್ಬಿಸಿ ತನ್ನ ಮುಷ್ಟಿಯಿಂದ ಅವನ ಮುಖಕ್ಕೆ ಗುದ್ದಿದ ಜೋರಾಗಿ. ಅವನ ಹೊಡೆತಕ್ಕೆ ಹೆದರಿದ ಕೇಶವ ಹೇಳ್ತೀನಿ ಹೇಳ್ತೀನಿ ಶ್ರೀರಾಮ ಎಂದು ಕೈ ಮುಗಿದ. ಹೇಳು, ಎಲ್ಲಿ ಜಾನಕಿ ಎಂದ ಶ್ರೀ ಕೇಶವನನ್ನು ಹಿಡಿದು. ಅದು ಅದು ಭೀಮಪ್ಪನ ತೋಟದ ಮನೇಲಿ ಎಂದ ಕೇಶವ ತಲೆ ತಗ್ಗಿಸಿ. ಕೇಶವನನ್ನು ದೂಡಿದ ಶ್ರೀರಾಮ, ಅಪ್ಪಯ್ಯ, ಈ ಮಾವ ಎಲ್ಲೂ ಹೋಗದಿರೋ ಹಾಗೆ ನೋಡ್ಕೊಳ್ಳಿ, ಬರ್ತೀನಿ ನಾನು ಎಂದು ಕೂದಲು ಮೇಲೇರಿಸಿ ಬೈಕ್ ಹತ್ತಿ ನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.